ದೇವರಿಗೆ ಮಹಿಮೆ ಉಂಟಾಗಲಿ. ಕ್ರೈಸ್ತರಲ್ಲಿ ಎರಡು ವಿಧ ಇದೆ. ಮೊದಲನೇ ವಿಧ, ಕ್ರೈಸ್ತರು ಅಂತ ಹೇಳಿದ್ರೇ ದಿನಾಲು ಪಾಪಗಳನ್ನು ಜಯಿಸುವವರು. ಎರಡನೇದಾಗಿ ದೇವರಾಗೆ ಮಾರ್ಪಟ್ಟು ಲೋಕದಲ್ಲಿ ಫಲ ಕೊಡುವಂಥವರು. ಅದು ಎರಡು ಥರ ಇದ್ದಾರೆ. ಆದರೆ ಈಗ ಅಧಿಕವಾಗಿರೋರು, ವಿಶಾಲ ಮಾರ್ಗದಲ್ಲಿ ಹೋಗೋರು ಅಧಿಕ ಜನ. ಅವರು ಬಂದ್ಬಿಟ್ಟು ಪಾಪ ಮಾಡ್ತಾ ಇರ್ತಾರೆ, ಪ್ರಾರ್ಥನೆ ಅನ್ನೋದು ಮಾಡೋದೇ ಇಲ್ಲ, ವಾಕ್ಯ ಅನ್ನೋದು ಧ್ಯಾನಿಸೋದಿಲ್ಲ, ದೇವ್ರು ಹೇಳ್ದಂಗೆ ನಡೆಯೋಣ ಅಂತ ಯೋಚನೆಯೇ ಇರೋದಿಲ್ಲ. ಸುಮ್ಮನೆ ಸಂಪ್ರದಾಯಗಳನ್ನು ಮಾಡಿಕೊಂಡು ಕ್ರೈಸ್ತರು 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 ಅಂದ್ಕೊಂಡಿರ್ತಾರೆ. ಲೋಕಕ್ಕೆ ಏನಾದರೂ ಐಡೆಂಟಿಫೈಗೋಸ್ಕರ ಇದೇನೋ ರಿಲಿಜಿಯಸ್ ಕ್ರಿಶ್ಚಿಯನ್ ಅಂತ ಹೇಳಿ ಬರುತ್ತೆ. ಬಟ್ ದೇವರ ದೃಷ್ಟಿಯಲ್ಲಿ ನಾವು ಬರೋದು ಪರಿಶುದ್ಧವಾದ ಸಂತತಿ, ಪರಲೋಕದ ಸಂತತಿ. ಒಂದು ವಾಕ್ಯವನ್ನು ಧ್ಯಾನಿಸೋಣ. ಮತ್ತಾಯ 7:20ರಲ್ಲಿ, ಹೀಗಿರಲಾಗಿ ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳುವಿರಿ. ಅವರು ಮಾತಲ್ಲಿ, ಅವರ ನಡವಳಿಕೆಯಲ್ಲಿ, ಅವರ ಸ್ವಭಾವದಲ್ಲಿ, ಅವರ ಸಾಕ್ಷ್ಯ ಜೀವಿತದಲ್ಲಿ, ಪ್ರಾರಂಭದಲ್ಲಿ ದೇವ್ರ ಜೊತೆಗೆ ಪಳಗೋದಕ್ಕೆ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು, ತಪ್ಪುಗಳು ಮಾಡ್ತಾ ಇರ್ತಾರೆ. ಅವರು ನೋಡಿದ್ರೆ ಸ್ವಲ್ಪ ತಪ್ಪು ಮಾಡೋದು, ಮತ್ತು ದೇವರನ್ನೋದು ಅಂದರೆ ಬೆಳೀತಾ ಇರ್ತಾರೆ. ಆ ದಿನೇ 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 ಆಗ್ತಾ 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 ಸಂಪೂರ್ಣವಾಗಿ ಅವರು ದೇವರ ಹೋಲಿಕೆ ಮೇರೆ ಆಗೋದಕ್ಕೆ ಭಾಳ ಫ್ರೂಟ್ಫುಲ್ ಫಲ ಕೊಡೋದಕ್ಕೆ ಪ್ರಾರಂಭಿಸ್ಬಿಡ್ತಾರೆ. ಅವರು ಒಂದು ಸಹನೆಯ ಸ್ವಭಾವ, ಒಂದು ಪ್ರೀತಿಯ ಸ್ವಭಾವ, ಸಹಿಸಿಕೊಳ್ಳುವುದು, ಯಾರಾದರೂ ಅವ್ರಿಗೆ ಏನು ಮಾತಾಡಿದ್ರೂ ಎಲ್ಲವನ್ನು ಸಹಿಸಿಕೊಳ್ಳುವುದು, ಇತರರಿಗೆ ಯಾವುದೇ ವಿಧದಲ್ಲಿ ಮಾತುಗಳಿಂದ ತೊಂದರೆ ಮಾಡೋದಾಗಲಿ, ಮತ್ತು ಬೇರೆಯವ್ರನ್ನ ಈಶ ಅಂದರೆ ವೈರಾಗ್ಯ ಇಟ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಮತ್ತು ಈ ರೀತಿ ಆತ್ಮಿಕದಲ್ಲಿ ಬೆಳೆದು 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 ಅವರು ದೇವ್ರ ಜೊತೆ ಮಾತಾಡುವಂಥವ್ರು, ಕನಸಿನಲ್ಲಿ ದೇವರು ಮಾತಾಡುವಂಥದ್ದು, ಇವರು ಕೂಡ ದೇವರಲ್ಲಿ ಡೀಪಾಗಿ ದೇವರನ್ನು ಆದ್ಕೊಂಡು ದೇವರಲ್ಲಿ ಮೊದಲನೇ ಸ್ಥಾನ ಕೊಟ್ಟು ಅವರ ಐಕ್ಯತೆಯಲ್ಲಿ ಚೆನ್ನಾಗಿರುವಂಥವ್ರು.
ಆದರೆ ಒಂದು ಟ್ರಯಾಂಗಲ್ ಇರುತ್ತೆ, ನಾವೆಲ್ಲ ನೋಡಿರ್ತೀವಿ. ಟ್ರಯಾಂಗಲ್ ಮೇಲೆ ಗಾಡು, ಕೆಳಗಡೆ ಬಂದ್ಬಿಟ್ಟು ಕುಟುಂಬ ಮತ್ತು ಸೇವೆ, ದೇವರ ಕೆಲಸ ಮಾಡೋದು. ಇದು ಮೂರು ಹಿಂಗೆ ರೊಟೇಟ್ ಆಗ್ತಾ ಇರುತ್ತೆ. ಮೇಲೆ ದೇವರು ಇರ್ತಾರೆ. ಆ ದೇವರಿಂದ ಹಿಡಿದು ಎಳೆದಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ನಾವು ಬರ್ತೀವಿ. ದೇವರು ಬಂದು ನಾವು ದೇವ್ರ ಥರ ನಾವು ಪ್ರೀತಿ ಉಳ್ಳವರಾಗಿ, ಅವ್ರು ನಮಗೆ ಪ್ರಾಣನೇ ಕೊಟ್ಟು ತ್ಯಾಗ ಮಾಡಿ ನಮ್ಮನ್ನು ಪಾಪದಿಂದ ಬಿಡಿಸಿದ್ರು. ಅಂಥ ಪ್ರೀತಿ ನಮ್ಮಲ್ಲಿ ಇದೆಯಾ? ಅವ್ರನ್ನ ಹಿಂಸಿಸಿದವ್ರನ್ನ ಅವ್ರು ಕ್ಷಮಿಸಿದ್ರು. ಒಂದು ದೇವರಾಗಿದ್ದರೂ ಕೂಡ ಎಳೆದು ಬಂದು ಕಾಲು ತೊಳೆದ್ರು, ತಾಳ್ಮೆಯನ್ನು ತೋರಿಸ್ಕೊಟ್ರು. ಈ ರೀತಿ ಲೋಕದಲ್ಲಿ ಫಲಗಳು ಕೊಡುವ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೀವ. ಜೀವಿಸಿದ ಮೇಲೆ ಎರಡನೇದಾಗಿ ನಮಗೆ ಕೊಟ್ಟಿರುವ ಕುಟುಂಬಗಳು, ದೇವರು, ದೇವರ ಐಕ್ಯತೆ ಪ್ಲಸ್ ಕುಟುಂಬ, ಇದನ್ನು ಬ್ಯಾಲೆನ್ಸ್ ಆಗಿ ಸರ್ಕಲ್ ಹೊಡಿತಾ ಇರುತ್ತೆ. ಈ ಸರ್ಕಲಲ್ಲಿ ಜೀವಿಸಿ ನಡೆಸಬೇಕು. ಇವಾಗ ಎಲ್ಲರಿಗೂ ಗೊತ್ತು, ಸೆಲ್ಫೋನಿಂದ ಅಧಿಕ ಸಮಯ ಕಳೆಯೋದು, ಸೆಲ್ಫೋನಿಂದ ಭಾಳ ವ್ಯರ್ಥವಾದ ಕಾರ್ಯಗಳಿಗೆ ಸಮಯ ಕಳೆಯೋದು, ದೇವರ ಹತ್ರ ಕಳೆಯಲ್ಲ. ಆದರೆ ಒಂದನೇದು ದೇವರ ಜೊತೆಯಲ್ಲಿ ಫೆಲೋಶಿಪ್. ನಾವು ಯಾವ ರೀತಿ ಇದ್ದೀವಿ ಆ ರೀತಿ ಇದ್ರೇ ಲೋಕವನ್ನು ಜಯಿಸಲು ಆಗುತ್ತೆ. ಒಂದು ಸಮಾಧಾನದ ಜೀವಿತ, ಒಂದು ಸಂತೋಷದ ಜೀವಿತ. ಅಂದರೆ ಬಾಯಿನಲ್ಲಿ ನಗುತ್ತಾ ಹೃದಯದಲ್ಲಿ ವೇದನೆ ಇಡೋದು. ಯಾರೋ ಹೇಳಿದ್ರು ಜೋಕ್ ನೋಡಿದ್ರೆ ಚೆನ್ನಾಗಿರುತ್ತೆ, ಫಿಲಮ್ಗಳು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಆ ಟೈಮಿಗೆ ಇರುತ್ತೆ. ಆ ಟೈಮಿಗೆ ಆ ಸ್ಪಾಟಲ್ಲಿ ಆ ಥರ ನಗೋದು ಜೀವನ ಅಲ್ಲ. ಏನೋ ಪಾಪ ಮಾಡಿದಾಗ ಆ ಟೈಮಿಗೆ ಸಿಗುತ್ತೆ. ಕುಡುಕೋದ್ರಿಂದ, ವ್ಯಭಿಚಾರದಿಂದ ಆ ಟೈಮಿಗೆ 5 ನಿಮಿಷ, ಒಂದು ಗಂಟೆ, ಮತ್ತು ಅದು ಕುಡಿಯೋದು ನಿಶಾ ಎಳೆದ ಮೇಲೆ ಮತ್ತು ಪಾಪ ಮಾಡ್ಬೇಕಾದ್ರೆ ವ್ಯಭಿಚಾರದಲ್ಲಿ ಒಂದು 5 ನಿಮಿಷ ಸುಖ, ಆಮೇಲೆ ವೇದನೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಅಲ್ಲ. ಪರಿಶುದ್ಧ ಅಂತ ಹೇಳಿದ್ರೆ ಗಂಡ ಹೆಂಡ್ತಿ ಮದುವೆ ಆಗೋಕ್ಕಿಂತ ಮುಂಚೆ ಪರಿಶುದ್ಧವಾಗಿ ಜೀವಿಸಬೇಕು. ಮದುವೆ ಆದ ಮೇಲೆ ಒಂದೇ ಹೆಂಡ್ತಿ ಜೊತೆ ಪರಿಶುದ್ಧ ಮಾರ್ಗದಲ್ಲಿ ನಡಿಬೇಕು. ಹೆಂಡ್ತಿನ ಬಿಟ್ಟು ಔಟ್ಸೈಡ್ ಎಲ್ಲ ಪಾಪಗಳು, ಯೋಚನೆಗಳಿಂದ, ಮಾತುಗಳಿಂದ, ಕಣ್ಣುಗಳಿಂದ, ಒಂದು ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ್ರೇ ಪಾಪ. ಇವನ್ನೆಲ್ಲ ಪಾಪವನ್ನು ಜಯಿಸ್ಕೊಂಡು ನಾವು ಬದುಕಿದ್ರೆ ಇದು ಹೊರಗಡೆನವರಿಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಒಂದು ಸಲ ಪ್ರಾರಂಭ ದಿನಗಳಲ್ಲಿ ನಾವು ದೇವ್ರನ್ನ ನಂಬ್ಕೊಂಡಾಗ ನಾವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿರಬೇಕು. ನಮ್ಮ ಮನುಷ್ಯರನ್ನು ಫೋಕಸ್ ಮಾಡೋದು ಸ್ಟಾಪ್ ಆಯಿತು. ಅಂದರೆ ಮನುಷ್ಯರು ನಾವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿ ನಡೀತಾ ಇರಬೇಕಾದ್ರೆ ಮನುಷ್ಯರು ಎರಡು ವಿಧವಾಗಿ ಪ್ರಾರಂಭ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಇವನು ಒಳ್ಳೆಯವನು ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ಳೋರು ಇರ್ತಾರೆ. ಒಳ್ಳೆಯವನಂತ ಗೊತ್ತಿದ್ರೂ ಕೂಡ ನಮಗೆ ಕೇಡು ಮಾಡೋಕ್ಕೆ ಬರ್ತಾರೆ, ಇವನ್ನ ಯಾಮರ್ಸೋಣ ಅಂಥೇಳಿ. ಇನ್ನೊಂದು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಬರ್ತಾರೆ, ನಮ್ಮ ಬಗ್ಗೆ ಹೀಯಾಳ್ಸೋಕ್ಕೆ ಬರ್ತಾರೆ. ಈ ರೀತಿಯಾಗಿ ನಾವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿದ್ದರೆ ಮನುಷ್ಯರು ತಪ್ಪಾಗಿ ಮಾತಾಡಿದ್ರು ಕೂಡ ನಮ್ಮ ಮನಸ್ಸಾಕ್ಷಿ ಹೇಳುತ್ತೆ, ನಾವು ಕರೆಕ್ಟಾಗಿ ನಡೀತಾ ಇದ್ದೀವಿ, ಬಟ್ ಇವನು ತಪ್ಪು ಹೇಳ್ತಿದ್ದಾನಂದರೆ ಅವನು ಯಾವುದೋ ದ್ವೇಷದಿಂದ ಬಂದರೂ ಕೂಡ ಹೃದಯದಲ್ಲಿ ಸಮಾಧಾನ ಇರುತ್ತೆ, ಇವನು ಬೇಕು ಬೇಕಂತ ಹೇಳ್ತಾ ಇದ್ದಾನೆ, ಇವನು ನಮ್ಮ ಮೇಲೆ ದ್ವೇಷ ಬೆಳೆಸ್ಕೊತಾ ಇದ್ದಾನೆ ಅಂಥೇಳಿ ನಾವು ಸೈಲೆಂಟಾಗಿ ಇರ್ತೀವಿ, ಮನಸ್ಸಿನಲ್ಲಿ ಮಾತಾಡ್ಕೊತೀವಿ. ಬಟ್ ಕ್ಲೀನಿಗೆ ಗೊತ್ತಾಗುತ್ತೆ ಇವನು ಸುಳ್ಳು ಸುಳ್ಳಾಗಿ ನಮ್ಮ ಮೇಲೆ ಅಪವಾದ ಹೊರಿಸ್ತಾ ಇದ್ದಾನೆ ಅಂದರೆ. ಇವಾಗ ಈ ಕಾಲ ಇವಾಗ ಯಾವ ರೀತಿ ಇದೆ ಅಂದರೆ ಮನಸ್ಸಾಕ್ಷಿ ಸತ್ತೋಗಿದೆ. ತಪ್ಪಂತ ಗೊತ್ತಿದ್ರೂ ತಪ್ಪನ್ನ ಕರೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇವಾಗೆಲ್ಲ ಆ ಕಾಲದಲ್ಲಿ ಲಂಚ ತೆಗೆದ್ರೆ, ಲಂಚ ತೆಗೆದೇ ಇರೋರು 99% ಯಾರೋ ಒಬ್ಬರು ತೆಗೆದ್ರೆ ತೆಗಿಬಾರ್ದಪ್ಪ ಅಂತ ಹೇಳ್ತಾಯಿದ್ರು. ಈಗ 99% ಲಂಚ ತೆಗೆಯೋರು ಆಗಿದ್ದಾರೆ, 1% ಮಾತ್ರ ದ್ವೇಷ ಒಳ್ಳೆಯವನಾಗಿದ್ದರೂ ಕೂಡ ಅವನ್ನ ದ್ವೇಷ ಮಾಡೋರಾಗಿದ್ದಾರೆ, ನಿನಗೆ ಬದುಕಕ್ಕೆ ಗೊತ್ತಿಲ್ಲ ಅಂತ. ಅಂದರೆ ತಪ್ಪನ್ನು ಕರೆಕ್ಟ್ ಮಾಡಿಬಿಟ್ರು. ಲಂಚ ತೆಗೆಯೋದು, ಮೋಸ ಮಾಡೋದು, ಅನ್ಯಾಯ ಮಾಡೋದು, ಅಕ್ರಮ ಮಾಡೋದು, ದುಡ್ಡುಗಳು ಅವರಿಗೆ ಅಂಥವರು ತಪ್ಪಂತ ಅವ್ರ ಮನಸ್ಸಾಕ್ಷಿನೂ ಅದು ತಪ್ಪೋ ಕರೆಕ್ಟೋ ಅವರಿಗೆ ಸಪೋರ್ಟ್ ಮಾಡೋ ಥರನೂ ಆಗ್ಬಿಟ್ಟಿದ್ದಾರೆ. ಯಾಕಂದರೆ ಕಡೆ ಕಾಲ ಪ್ರಕಟಣೆಯಲ್ಲಿದೆ, ಸೈತಾನ ತನಗಿರುವುದು ಕೊಂಚ ಕಾಲವೆಂದು ತಿಳಿದು ರೌದ್ರವುಳ್ಳವನಾಗಿ ಬಹುಜನರನ್ನು ಪಾಪದಲ್ಲಿ ಬೀಳಿಸಿ ನರಕಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ, ಅವನು ಸಕ್ಸಸ್ ಆಗ್ತಾ ಇದ್ದಾನೆ. ಆದರೆ ಜೀವಿತ ಅನ್ನೋದು ಒಂದು ಒಳ್ಳೆಯದು, ಬಟ್ ಇವರು ಲೌಕಿಕವಾದ ಆಶೀರ್ವಾದಗಳೇ ನಮಗೆ ಸಂತೋಷ ಕೊಡುತ್ತಂತೇಳಿ ಅದರಲ್ಲಿ ಮುಳುಗಿ ಪಾಪ ಆದರೂ ಮಾಡು, ಮೋಸ ಆದರೂ ಮಾಡು, ಒಳ್ಳೆ ಮನೆಗಳು ಮಾಡ್ಕೋಬೇಕು, ಒಳ್ಳೆ ಕಾರ್ ಇರಬೇಕು, ಒಳ್ಳೆ ಬಟ್ಟೆಗಳಿರಬೇಕು, ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅಂಥೇಳಿ ಸಾಲಗಳು, ಸಮಸ್ಯೆ, ವೇದನೆ, ದುಃಖ, ಕುಟುಂಬದಲ್ಲಿ ಗಂಡ ಹೆಂಡತಿಯಲ್ಲಿ ಪ್ರೀತಿ ಇರಲ್ಲ. ಔಟ್ಸೈಡ್ಗಳೆಲ್ಲಾದರೂ ಹೋದರೆ ಅಲ್ಲಿ ಬಟ್ಟೆಗಳು ಹಾಕೊಂಡು ಗಂಡ ಹೆಂಡತಿ ಚೆನ್ನಾಗಿರೋ ಥರ ನಟನೆ ಮಾಡೋದು, ಮನುಷ್ಯರನ್ನು ಮೆಚ್ಚಿಸೋದಕ್ಕೆ ಪ್ರಯತ್ನ ಪಡೋದು.
ನಗು ನಗುತ್ತಾ ಅವ್ರ ಹತ್ರ ಈ ರೀತಿಯಾದ ಭಾವನೆಗಳಿಂದ ಅವರಿಗೆ ತನ್ನನ್ನು ತಾನೇ ಹೆಚ್ಚಿಸಿಕೊಳ್ಳುವುದು, ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಬಟ್ ಹೃದಯದಲ್ಲಿ ವೇದನೆ ಇರುತ್ತೆ, ಸಾಲ ಇರುತ್ತದೆ. ಆದರೆ ಔಟ್ಸೈಡಲ್ಲಿ ಮಾತ್ರ ತನಗೆ ರೆಸ್ಪೆಕ್ಟ್ ಬರಬೇಕು. ನಮ್ಮನ್ನು ಹೀಯಾಳಿಸಿದ್ರೆ ಅವರಿಗೆ ಬೇಜಾರಾಗುತ್ತೆ, ಕೋಪ ಮಾಡ್ಕೊತಾರೆ. ಅಯ್ಯೋ ನಮ್ಮನ್ನು ಹಿಂಗೆ ಅಂದ್ಬಿಟ್ರಲ್ಲ ಅಂತ ಸಡನ್ನಾಗಿ ಕೋಪ ಬರುತ್ತೆ. ಈಗಲಂತೂ ಅಧಿಕವಾಗಿದೆ. ಕಾರಣ ಈಗೋ ಪ್ರಾಬ್ಲಮ್. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಎರಡು ವಿಧವಾದ ಜೀವಿತ ಫಲ ಕೊಡುವಂಥದ್ದು ದೇವರಿಗೆ, ಇನ್ನೊಂದು ನಮ್ಮನ್ನು ನಾವೇ ಅಳಿಸಿಕೊಳ್ಳುವುದು. ಇದರಲ್ಲಿ ಯಾವುದರಲ್ಲಿ ಇದ್ದೀವಂತ ನಾವು ಪರೀಕ್ಷೆ ಮಾಡಿಕೊಂಡು ನಿನ್ನ ದೃಷ್ಟಿಯಲ್ಲಿ ಕರೆಕ್ಟಾಗಿರೋದೇ ಒಳ್ಳೆಯದು. ನಿನ್ನನ್ನು ಮೆಚ್ಚಿಸಿ ಫಲ ಕೊಟ್ಟು ಪರಲೋಕ ರಾಜ್ಯದಲ್ಲಿ ಸೇರೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.